ಹೆಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಅಂದರೆ, ನಾವು ಶ್ರಾವಣ ಮಾಡ್ತಿದ್ವಿ. ಹಾಗೆ ಕೊನೆ ಶ್ರಾವಣ ಇದು, ಈ ತಿಂಗಳಲ್ಲಿ ಕೊನೆ ಶನಿವಾರ. ಈ ನಾವು ಕೋಳಿ ತೊಗೊಳಕ್ಕೆ ಅಂತ ಬಂದಿದ್ವಿ. ಯಾಕಂದರೆ ನಮ್ಮ ಮಾವನೂ ಇರಲಿಲ್ಲ, ಸಚಿನ್ ಕೂಡ ಇರಲಿಲ್ಲ, ನಾನೇ ಬಂದಿದ್ದೆ. ಅಂದರೆ ನಾನು, ನನ್ನ ನಾದಿನಿ ಕಾವ್ಯ. ಗೈಸ್, ಏನು ಗೊತ್ತಾ, ಎಷ್ಟು ಮೋಸ ಮಾಡ್ತಾರೆ ಅಂದರೆ ಹೆಣ್ಮಕ್ಳು ಅಂದರೆ, ನಾವು ತೊಗೊಂಡಿದ್ದು ನಾಟಿ ಕೋಳಿ, ಆದರೆ ಅದ್ರಲ್ಲಿ ನಾಟಿ ಕೋಳಿನೇ ಇರಲಿಲ್ಲ. ಮನೆಗೆ ಬಂದು ನೋಡಿದ್ಮೇಲೆ ಶೇ, ತುಂಬಾ ಬೇಜಾರಾಗೋಯ್ತು ಗೈಸ್. ಆಮೇಲೆ ಮನೇಲಿ ಶ್ರಾವಣ ಮಾಡ್ತಿದ್ರು ಆಚೆ ಹೋಗಿ ಕಲ್ಮಿ ತಿನ್ಕೊಂಡು ಮನೆಗೆ ಬಂದಿದ್ವಿ ನಾವು ಅಂಥವ್ರು. ಸಚಿನ್ ಕೆಲಸ ಮುಗಿಸ್ಕೊ ಬಂದಾಗಲೇ ಆಲ್ರೆಡಿ 8 ಗಂಟೆ ಆಗೋಗಿತ್ತು. ಅಂದರೆ ಸ್ಯಾಟರ್ಡೆ ನೈಟ್ ಬಂದಿದ್ದು. ಸೊ ನಾವು ಪಟ ಪಟ ಅಂತ ಬೇಗ ರೆಡಿ ಮಾಡ್ಕೊಂಡ್ವಿ ಶ್ರಾವಣಕ್ಕೆ. ಏನು ಗೊತ್ತಾ ಗೈಸ್, ನೀವೇನಾದರೂ ಚಿಕನ್ ತರೋದಕ್ಕೆ ಅಂತ ಏನಾದರೂ ಶಾಪ್ಗೆ ಹೋದರೆ ಅಟ್ಲೀಸ್ಟ್ ನೀವು ಒಳಗೆ ನಿಂತ್ಕೊಂಡು ನೋಡ್ಕೊಳ್ಳಿ. ಯಾಕಂದರೆ ನಾನು ಫಸ್ಟ್ ಟೈಮ್ ಹೋಗಿದ್ದು, ಈ ಥರ ಮೋಸ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ನಾರ್ಮಲ್ ಒಂದು ಫಾರಮ್ ಕೋಳಿಗಾದರೆ ಅಷ್ಟು ರೇಟ್ ಆಗ್ತಿರಲಿಲ್ಲ. ನಮ್ಮದು ನಾಟಿ ಕೋಳಿ ತೊಗೊಂಡಿದ್ದರಿಂದ ಸುಮಾರು ಒಂದು 2 ಕೆಜಿ ಮೇಲೆ ತೊಗೊಂಡಿದ್ವಿ. 1300 ಸಮಥಿಂಗ್ ಏನೋ ಆಗಿತ್ತು. ಸೊ ಹಾಗಾಗಿ ಬೇಜಾರಾಯಿತು ತುಂಬ. ದುಡ್ಡು ಕೊಟ್ಟು ಈ ಥರ ಮೋಸ ಮಾಡೋದು ತುಂಬ ಸರಿ ಇರಲ್ಲ ಅಂತ ಅನಿಸುತ್ತೆ ನನಗೆ. ನಾವು ಮೋಸ ಹೋದಾಗೆ ನೀವು ಮೋಸ ಹೋಗಬೇಡಿ. ಅವ್ರು ಏನಪ್ಪ ಅಂತ ಅಂದರೆ, ಫೀಮೇಲ್ ಹೋದ್ರೇ ಹಂಗೆ ಮಾಡ್ತಾರೆ ಅನಿಸುತ್ತೆ, ನಮಗೆ ಗೊತ್ತಾಗೋದಿಲ್ಲ ಅಂತ ಅಂದ್ಬಿಟ್ಟು. ಇದಾಗಿತ್ತು ಒಂದು ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು, ಬರೀ ಶ್ರಾವಣ ತೋರಿಸಿದಷ್ಟೇ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you.